ಇವಾಗ ನಿಮ್ಮ ಜೊತೆ ಒಂದು ಚಿಕ್ಕ ರ್ಯಾಪಿಡ್ ಫೈರ್ ಅಂತ, ನಾನು ಚಟ ಚಟ ಅಂತ ಪ್ರಶ್ನೆ ಕೇಳ್ತಿರ್ತೀನಿ, ನೀವು ಪಟಪಟ ಅಂತ ಉತ್ತರ ಕೊಡ್ತಿರ್ಬೇಕು.
ಫೈರ್ ಅಂತ
ವನು ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ವೀಕ್ನೆಸ್ ಅನ್ನೋದು ಏನಿಲ್ಲ ನನ್ನ ಹತ್ರ. ಸ್ಟ್ರೆಂತ್ ಅಂದ್ರೆ ನನ್ನ ಫ್ಯಾಮ್ಲಿ, ಅವ್ರು ನಿಂತಿರೋದು. ನಂಗೆ ಸ್ಟಿಲ್ ನಮ್ಮ ಅಣ್ಣನೇ ನನ್ನ ಜೊತೆಗಿದ್ದಾನೆ. ಸೊ ಅದೇ ನಂಗೊಂದು ದೊಡ್ಡ ಸ್ಟ್ರೆಂತ್, ನನ್ನ ಫ್ಯಾಮ್ಲಿನೇ ನಂಗೆ ಸ್ಟ್ರೆಂತ್.
ನಿಮ್ಮಲ್ಲಿ ನಿಮಗೆ ಇಷ್ಟ ಆಗದೆ ಇರೋ ಗುಣ ಯಾವುದು?
ಸಿಟ್ಟು.
ರೀಲ್ಸ್ಗೆ ಇಂಪ್ರೆಸ್ ಆಗಿ ಇಲ್ಲಿವರೆಗೂ ಎಷ್ಟು ಜನ ಹುಡುಗರು ನಿಮಗೆ ಪ್ರಪೋಸ್ ಮಾಡಿದ್ದಾರೆ?
ನಾನು ಮೆಸೇಜೇ ನೋಡೋಕಂಗಿಲ್ಲ ಆ್ಯಕ್ಚುಲಿ, DMs check ಮಾಡಲ್ಲ, ಗೊತ್ತಿರುತ್ತಲ್ಲ. ಸೊ ಅದಕ್ಕೆ ಬಿಫೋರೇ ಚೆಕ್ ಮಾಡಬಾರ್ದು ಅಂತ ಮಾಡೋದೇ ಇಲ್ಲ.
ಈಗಲೂ ಮನಸ್ಸಲ್ಲಿ ಉಳಿದಿರೋ ಚಿಕ್ಕಂದಿನ ನೆನಪು ಯಾವುದು?
ಅಪ್ಪ ನನಗೆ ಹೊಡೆದಿದ್ದು ಫಸ್ಟ್ ಟೈಮ್ ಅವರು ಮಾರ್ಕೆಟ್ ಸಂತ ಪ್ಯಾಟಿಗೆ ಹೋಗೋದಂತಾರೆ ನಮ್ಮ ಕಡೆ, ಹೋಗ್ಲಿಲ್ಲ ಅಂತ ಅದೊಂಥರ ಮನ್ಸಿಗೆ ಭಾಳ ಬೇಜಾರಾಗಿತ್ತಂತ. ಅದೊಂಥರ ಖುಷಿ ಆಗುತ್ತೆ, ಓ ಫಸ್ಟ್ ಟೈಮ್ ಹೊಡೆದಿದ್ದು ಇನ್ನೂವರೆಗೂ ನಂಗೆ ಯಾವತ್ತೂ ಕೈ ಮಾಡಿಲ್ಲ ಅವ್ರು.
ನಿಮ್ಮ ರೀಲ್ಸ್ಗೆ ಬಂದಿರೋ ಕ್ರೇಜಿ ಕಾಮೆಂಟ್ ಯಾವುದು?
ಅಕ್ಕ ಟ್ರೆಡಿಷ್ನಲ್ ಹಾಕ್ರಿ, ಅದು ಒಂದೇ, ಯಾರು ಅದು ಬಿಟ್ಟರೆ ಏನು ಹಾಕೋದೇ ಇಲ್ಲ. ಸೊ ಅದೊಂದೇ ನಂಗೆ ಒಂಥರ ಕ್ರೇಜಿ, ಅದೊಂದೇ ಅನ್ಸುತ್ತೆ. ಅದು ಬಿಟ್ಟರೆ ಯಾವುದು ಹಾಕಲ್ಲ. ಸೊ ಅದೊಂದೇ ನನಗೆ.
ಧಾರವಾಡದಲ್ಲಿ ನಿಮ್ಮ ಫೇವ್ರೆಟ್ ಚಾಟ್ಸ್ ಅಡ್ಡ ಅಥವಾ ಹ್ಯಾಂಗ್ ಔಟ್ ಮಾಡೋ ಅಡ್ಡ ಯಾವುದು?
ಪಾನಿಪುರಿ ಸೆಂಟರ್ ನಮ್ಮದು ಇದ್ರ ಏನದು ಟಿಕಾರೆ ರೋಡ್ ಹತ್ರ, ಅದೊಂದೇ ನನಗೆ.
sandalwood ನ ನಿಮ್ಮ ಫೇವ್ರೆಟ್ ಆಕ್ಟರ್ ಹಾಗೂ ಆಕ್ಟ್ರೆಸ್ ಯಾರು?
ನನಗೆ ಪುನೀತ್ ಸರ್, ಅಪ್ಪು ಸರ್ ಅಂದ್ರೆ ಭಾಳ ಇಷ್ಟ. ಆ್ಯಂಡ್ ಕಾಮಿಡಿ ಅಂದರೆ ಮಾಲಾಶ್ರೀ ಮ್ಯಾಮ್.
ಒಂದು ಪದದಲ್ಲಿ Sandeep SM ಅವರ ಬಗ್ಗೆ ಹೇಳೋದಾದ್ರೆ?
ಎವ್ರಿಥಿಂಗ್, ಲೈಕ್ ಅವ್ನು ಬಿಟ್ಟರೆ like Vanu nothing without Sandeep.
ನಿಮ್ಮ ಫಾಲೋವರ್ಸ್ಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡೋದಾದ್ರೆ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ?
ಅಭಿಮಾನಿಗಳೇ ನಮ್ಮನೆ ದೇವರು.
ನಿಮ್ಗೆ ಅವಕಾಶ ಸಿಕ್ಕರೆ ಯಾವ ಒಳ್ಳೆ ಪರ್ಸನಾಲಿಟಿ ಜೊತೆ ಸೆಲ್ಫಿ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ?
ಉಮಾಶ್ರೀ ಮ್ಯಾಮ್.